ನಾವು ನಿನ್ನೆ ಸಂಜೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಎಲ್ಲ ಕ್ಷೇತ್ರವನ್ನು ದರ್ಶನ ಮಾಡಿ ನಂತರ ಆಗುಂಬೆ ಮೂಲಕ ಊರಿಗೆ ಬರ್ತಾ ಇರ್ತೇವೆ. ಸಂಜೆ ಸುಮಾರು 5, 5:30, 6 ಗಂಟೆ ಸುಮಾರಿಗೆ ನಾವು ಆಗುಂಬೆ ಘಾಟಿಗೆ ರೀಚ್ ಆಗ್ತೇವೆ. ಆಗುಂಬೆ ಘಾಟಲ್ಲಿ ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಮಳೆ ಮತ್ತು ಮಂಜು ಕೂಡಿರೋದ್ರಿಂದ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ಇಂದೂ ಕೂಡ ನಮ್ಮ ಭಾಗದಲ್ಲಿ ಮಳೆ ಸುರಿತಿರೋದ್ರಿಂದ ಅಲ್ಲಿಯೂ ಕೂಡ ಮಳೆ ಇರ್ಬೋದು. ಹಾಗಾಗಿ ಆ ರಸ್ತೆಯನ್ನು ಬಳಸಿ ಹೋಗುವವರು ಸ್ವಲ್ಪ ಕೇರ್ಫುಲ್ ಆಗಿರಿ ಮತ್ತು ತೀರಾ ಅವಶ್ಯಕತೆ ಇದ್ದರೆ ಆ ರೋಡಲ್ಲಿ ಹೋಗಿ, ಇಲ್ಲಾಂದರೆ ಬೇರೆ ರೂಟನ್ನು ಬಳಸಿ ಅಂತ ನಾನು ಸಲಹೆಯನ್ನು ನೀಡ್ತೀನಿ. ಯಾಕೆಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಇವತ್ತು ವೀಕೆಂಡ್ ಬೇರೆ ಇದೆ. ಸೊ ವಾಹನ ದಟ್ಟಣೆ ಖಂಡಿತವಾಗಿಯೂ ಇರುತ್ತೆ. ಮಳೆ ಇರೋದ್ರಿಂದ ಟ್ರಾಫಿಕ್ ಜಾಮ್ ಆಗಿ ಮತ್ತು ಅಪಾಯಗಳು ಕೂಡ ಆಗ್ಬೋದು. ಸೊ ಜಾಗೃತಿಯಿಂದ ಆ ರಸ್ತೆಯಲ್ಲಿ ಪ್ರಯಾಣಿಸಿ ಅಂತ ನಾನು ತಮಗೆಲ್ರಿಗೂ ವಿನಂತಿಸ್ತೇನೆ. ಸ್ವಲ್ಪ ಮಳೆ ಕಡಿಮೆ ಆದರೆ ವೀಕ್ಷಣೆ ಮಾಡಲಿಕ್ಕೆ ಅದ್ಭುತವಾದ ಸನ್ನಿವೇಶಗಳು ಕಾಣ್ತಾ ಇದ್ವು. ಬಟ್ ನಮಗೆ ಮಂಜು ಕವಿದಿರೋದ್ರಿಂದ ಹೆಚ್ಚೇನು ಪ್ರದೇಶವನ್ನು ಅಲ್ಲಿ ನೋಡಲಿಕ್ಕೆ ನಮಗೆ ಆಗಲಿಲ್ಲ. ಇವತ್ತು ನೀವು ಆ ರಸ್ತೆಯಲ್ಲಿ ಯಾರಾದರೂ ಪ್ರಯಾಣ ಮಾಡೋರಿದ್ದರೆ ದಯವಿಟ್ಟು ಅಲ್ಲಿ ನಿಮ್ಗೆ ಯಾರಾದರೂ ಪರಿಚಯದವರಿದ್ದರೆ ಅವರ ಸಂಪರ್ಕ ಮಾಡಿಕೊಂಡು ವಾತಾವರಣ ಹೇಗಿದೆ ಅಂತ ತಿಳ್ಕೊಂಡು ಆ ರಸ್ತೆಯಲ್ಲಿ ಹೋಗಿ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಚಾನಲ್ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಾನು ದಿವಾಕರ್ ನಾಯ್ಕ್ ಸಂಪಖಂಡ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ಹೆಚ್ಚಿನ ಸುದ್ದಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.